ದೀಪಾವಳಿ ದಿನ ಕಳ್ಳರ ಕೈಚಳಕ – ಬಸವನಗರದಲ್ಲಿ ಎರಡು ಮನೆಗಳಲ್ಲಿ ಕಳವಾಗಿದೆ. ದೀಪಾವಳಿ ಹಬ್ಬದ ಸಂತೋಷದ ಮಧ್ಯೆ ಕಾಗವಾಡ ತಾಲೂಕಿನ ಬಸವನಗರದಲ್ಲಿ ಕಳ್ಳರ ಕೈಚಳಕ ಬೆಳಕಿಗೆ ಬಂದಿದೆ. ಹಬ್ಬದ ದಿನದ ರಾತ್ರಿ ವೇಳೆ ಎರಡು ಮನೆಗಳಲ್ಲಿ ನಗದು ಮತ್ತು ಬಂಗಾರದ ಕಳುವು ನಡೆದಿರುವ ಘಟನೆ ಸ್ಥಳೀಯರಲ್ಲಿ ಆತಂಕವನ್ನು ಮೂಡಿಸಿದೆ. ಮಾಹಿತಿ ಪ್ರಕಾರ ಬಸವನಗರದ ಹತ್ತನೇ ಗಲ್ಲಿಯಲ್ಲಿ ವಾಸವಾಗಿರುವ ಬೀರುಮಾನೆ ಅವರ ಮನೆಯಲ್ಲಿ ಸುಮಾರು ಐದು ಸಾವಿರ ನಗದು ಕಳುವಾಗಿದೆ. ಅದೇ ಸಮಯದಲ್ಲಿ ಹನ್ನೊಂದನೇ ಗಲ್ಲಿಯಲ್ಲಿ ವಾಸವಾಗಿರುವಂತಹ ವಿಶಾಲ ಮಾದಿಗ ಮತ್ತು ರವಿ ಮಾದಿಗ ಅವರ ಮನೆಯಲ್ಲಿ ನಾಲ್ಕು ಸಾವಿರದ ಆರುನೂರು ರು ನಗದು ಹಾಗೂ ಕೆಲವು ಪ್ರಮಾಣದ ಬಂಗಾರ ಕಳುವಾಗಿದೆ. ಘಟನೆ ಬಳಿಕ ಮನೆಯವರು ನೀಡಿದ ದೂರಿನ ಮೇರೆಗೆ ಕಾಗವಾಡ ಪೊಲೀಸ್ ಠಾಣೆಯ ಪಿಎಸ್ಐ ರಾಘವೇಂದ್ರ ಖೋತಾ ಅವರು ತಮ್ಮ ತಂಡದೊಂದಿಗೆ ಸ್ಥಳಕ್ಕೆ ಭೇಟಿಯನ್ನು ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಸಿಸಿಟಿವಿ ಕ್ಯಾಮೆರಾದ ದೃಶ್ಯಗಳು ನಾಲ್ವರು ಕಳ್ಳರು ಚಲನವಲನದಲ್ಲಿರುವುದು ದೃಶ್ಯಗೊಂಡಿದ್ದು ಪೊಲೀಸರು ತನಿಖೆಯನ್ನ ಕೈಗೊಂಡಿದ್ದಾರೆ. ಈ ಸಂದರ್ಭದಲ್ಲಿ ಕಿತ್ತೂರು ಕರ್ನಾಟಕ ಸೇನೆಯ ಬೆಳಗಾವಿ ಜಿಲ್ಲಾ ಉಪಾಧ್ಯಕ್ಷರು ಸಾವ್ಕಾರ್ ಮತ್ತು ಜನಾರ್ದನ್ ದೋಂಡಾರೆ ಸ್ಥಳಕ್ಕೆ ಬಂದು ಸಾರ್ವಜನಿಕರೊಂದಿಗೆ ಮಾತನಾಡಿದ್ದಾರೆ.
बघ की बाबा.
काय काय मुलांचं राखलं नाही तिथं.
हा, इकडं ನೋಡ್ರಿ ಬಂದ.
तिथं पिलटा पडलं होतं दोन.
हा, तिकडच्या का काढला सा?
फोटो काढलं होतं.
ಈ ಕಡೆ.
बघा, ते फुलं पडल्यात बघा.
ಈ ಕಡೆ ಹಿಂದಿಂದ ಬಂದಿದ್ರೇನು ಅವ್ರು?
ಅವನೇ ಕೆದರ್ಕೊಂಡು ಕ್ಯಾಮ್ರಾಗ ಆ ಮಾಡಿದ್ರೆ ಏನು?
ಅವ್ರ ಮನಿ ಕಡೆ ಹೋಗಿ ಐತಿ, ಈ ಕಡೆ ಬಂದಾರ.
ಬಂದು ಅಲ್ಲಿ ಮತ್ತೆ.
ಅಂದ್ರ ಅವ್ರ ಮನ್ಯಾಗ ಒಂದ್ ಇಪ್ಪತ್ತೈದು ಇಪ್ಪತ್ತು ನಿಮಿಷ ಹೋಗಿದಾರ ಅವ್ರು.
ಬಂದ್ರು ಮತ್ತೆ ಬಿಂದಾಸ್ ತಿರ್ಗಾಡ್ತಾರ ನೋಡ್ರ.
ಅವ್ರಿಗೆ ಗೊತ್ತೈತಿ ಇಲ್ಲಿ ನಿಮ್ಮ ಮನ್ಯಾಗ ಸಿ ಸಿ ಕ್ಯಾಮ್ರಾ ಐತಿ ಅಂತಾರೆ ಇಲ್ಲಿ.
ಯಾನ್ ಯಾನ್ ಕೊಟ್ಟ ಮಾಡ್ಯಾರ ನೋಡಿ.